ಇಲಾಖೆ ಬೆಂಗಳೂರು, ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯ ಬೆಂಗಳೂರು, ಜಿಲ್ಲಾ ಪಂಚಾಯತ್ ಬೆಂಗಳೂರು, ಸರಕಾರಿ ಕಿರಿಯ ಪ್ರಾಥಮಿಕ ಕನ್ನಡ ಶಾಲೆ ವಾಘವಡೆ, ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆ, ಸಾಮಾಜಿಕ ಪರಿಶೋಧನಾ ಹಾಗೂ ಇವತ್ತ ಶಾಲಾ ಸಭೆ. ನಾವು ಇವ್ರ ವತಿಲಿಂದ ಶಾಲಾ ಸಭೆಯನ್ನ ಈ ದಿನ ನಾವು ಆಯೋಜನೆ ಮಾಡೀವಿ. ಈ ಶಾಲಾ ಸಭೆಯ ಅಧ್ಯಕ್ಷರಾಗಿ ನಾವು ಅಧ್ಯಕ್ಷರಾಗಿ ಶ್ರೀಮತಿ ಪುಷ್ಪಾ ಶಿವಾಜಿ ಕಾಂಬ್ಳೆ ಅವರನ್ನ ಮಾಡ್ತೀವಿ. ಮತ್ತು ಈ ಶಾಲೆಯ ಅಧ್ಯಕ್ಷರಾದ ಶ್ರೀ ರಘುನಾಥ್ ನಾಯಕ್ ಅವರನ್ನ ನಮ್ಮ ಶಾಲೆಯ ಅತಿಥಿಗಳಾಗಿ ನಾವು ಮಾಡ್ತೀವಿ. ಮತ್ತು ಈ ಸದಸ್ಯರಾಗಿ ಉಪಾಧ್ಯಕ್ಷರಾದ ಶ್ರೀಮತಿ ಉಜ್ವಲ ಅವರನ್ನ ಮಾಡ್ತೀವಿ. ನಮ್ಮ ಶಾಲೆ ಈ ಯೋಜನೆಯ ಉದ್ದೇಶ ಏನಂದ್ರೆ, ತಾಲೂಕು ಪಂಚಾಯತ್ ಕಾರ್ಯಾಲಯ ಕಾರ್ಯಕ್ರಮದ ವ್ಯವಸ್ಥಾಪಕ ಬೆಂಗಳೂರು ಇವರು ಸಮಗ್ರ ಶಿಕ್ಷಣ ಕಾರ್ಯದ ಯೋಜನೆಯ ಉದ್ದೇಶಗಳು ತಿಳಿಸುವುದೇನಂದ್ರೆ, ಮಕ್ಕಳ ಯಾವ ರೀತಿ ಮಕ್ಕಳ ಹಾಜರಾತಿ ಮತ್ತು ದಾಖಲಾತಿ ಹೆಚ್ಚಿಸುವುದು ಮತ್ತು ಶೈಕ್ಷಣಿಕ ವರ್ಷದ ಮಕ್ಕಳ ಮಧ್ಯ ಶಾಲೆಯ ತೆರೆದಂತೆ ತಡೆ ಹಿಡಿಯುವುದು, ಶಾಲಾ ಮಕ್ಕಳ ಕಲಿಕಾ ಸಾಮರ್ಥ್ಯವನ್ನು ಹೆಚ್ಚಿಸುವುದರ ಬಗ್ಗೆ ಸವಿಸ್ತಾರವಾಗಿ ಇದ್ರ ಬಗ್ಗೆ ತಿಳಿಸೋದಕ್ಕ ಇವು ನಮ್ಮ ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನಾ ಸಾಮಾಜಿಕ ಪರಿಶೋಧನಾ ಇಲಾಖೆಲಿಂದ ಬಂದಿರುವಂತ ಶ್ರೀ ರಾಯಪ್ಪ ಪಾಟೀಲ್ ಅವರು ಮತ್ತು ಮಂಜುನಾಥ್ ಅವರಿಗೂ ಕೂಡ ಈ ಸಮಯದಲ್ಲಿ ನಾವು ಸ್ವಾಗತ ಮಾಡ್ತೀವಿ. ಈ ಸಭೆಗೆ ಎಲ್ಲ ಬಂದಿರುವಂತ ಪಾಲಕರನ್ನು ಕೂಡ ನಾವೆಲ್ಲಾರನ್ನು ಈ ಸಮಯದಲ್ಲಿ ಸ್ವಾಗತ ಮಾಡ್ತೀವಿ. ಈ ಸಭೆಯ ಉದ್ದೇಶ ಇಲ್ಲಿ ಯಾವ ರೀತಿ ಮಕ್ಕಳು ಕಲಿಕೆಯಲ್ಲಿ ಮುಂದದಾರ ಮತ್ತೆ ಯಾವ ರೀತಿ ಅವ್ರು ಓದ್ತಾರ ಬರೀತಾರೋ ಇಲ್ಲ ಅಂತ ಅವ್ರು ಪರಿಶೋಧನೆ ಮಾಡಕ್ ಬಂದಾರ. ಮತ್ತೆ ನಮ್ಮ ಶಾಲಾ ಆಫೀಸಿಂದ ಏನೇನ್ ಅನುದಾನಗಳು ಬಂದಾವು ಅದ್ರ ಬಗ್ಗೆ ಅವ್ರೇನ್ ಮಾಡಾರ ಪರಿಶೋಧನೆ ಮಾಡಕ್ ಬಂದಾರ. 4 ದಿನ ಇದು ಕಾರ್ಯಕ್ರಮ ಇತ್ತು. ಇವತ್ತು ಕೊನೆ ದಿನ ಆಗಿದ್ದ ಇವತ್ತ ಶಾಲಾ ಸಭೆಯನ್ನ ನಾವು ಇಲ್ಲೇ ಆಯೋಜಿಸಿವಿ. ಈ ಶಾಲಾ ಸಭೆಗೆ ಇನ್ನೂ ಅನೇಕ ಜನರು ಬಂದು ಭಾಗವಹಿಸ್ಬೇಕಾಗಿತ್ತು. ನಾವು ನಿನ್ನೆ ಮೆಸೇಜ್ ಹಾಕ್ಯೇವ ಎಲ್ಲರಿಗೂ, ಪಾಲಕರು ಮುತುವರ್ಜಿ ವಹಿಸ್ಲಿಲ್ಲ ಅಂದ್ರೆ ಶಾಲೆ ನಡೆಯೋಕ್ ಸಾಧ್ಯ ಇಲ್ಲ. ಎಲ್ಲಾ ಟೀಚರ್ ಮ್ಯಾಗ ಹಾಕಿದ್ರೆ ಯಾವ್ದು ಸಾಧ್ಯ ಇಲ್ಲ. ಅದಕ್ಕೆ ಇನ್ನೂ ಹೆಚ್ಚಾಗಿ ಬಂದು ತಾವೆಲ್ಲ ಭಾಗವಹಿಸಿದ್ರೆ ನಮಗೂ ಸಂತೋಷ ಇರ್ತಿತ್ತು. ನೀವ್ ಮಾತಾಡ್ತೀರಿ.
ನಾಳೆ
ಈಗ ಎಲ್ಲಾರು ಎದ್ನಿಲ್ ಸೊನಾಲಿ, ಸೊನಾಲಿ, ನೀನ್ ಬರ್ರಿ. ನಾಳೆ
ಅದೇ.
ಅಲ್ಲೇ ನಿಲ್ಲು. ನಾಡಗೀತೆ ಏಕ್ ಸಾಥ್ ಶುರು ಕರ್.
ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವಳಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಕಂದದ ಚಂದದ ಹೊನ್ನಿನ ಗಣಿಯೇ, ರಾಘವ ಮನಸೂದನದವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಯ ಜೀವವು ನಿನ್ನಾವೇಶ, ಹಸುರಿನ ಗಿಳಿಗಳ ಶಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜನ ಗೌತಮ ಜನನುತ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ, ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ, ಪಂಪನ ಕುನಿಪತಿ ಚನ್ನ, ಕುಮಾರ ವ್ಯಾಸದ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ಬಾಲಕ ರಾಮ ನಂದ ಕಬೀರರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಕನಕ ಹೊಯ್ಸಳ ನಾಡಿನ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯ ವರರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನಾಂಗದ ಶಾಂತಿಯ ತೋಟ, ರಸಿಕರ ಸಂಗಡ ಸೆಳೆಯುವ ನೋಟ, ಎಂದು ಕ್ರಿಸ್ಮಸ್ ಸಲ್ಮಾನ, ಪಾರಸೀಕ ಜನರು ಧ್ಯಾನ, ಜನಗಣ ಓದುವ ದೊರೆಗಳ ಧಾಮ, ಕಾಯಕ ವೈದಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಈ ಉದ್ದೇಶ ಕುರಿತು ರಾಯಪ್ಪ ಪಾಟೀಲ್ ಅವರು ಒಂದೆರಡು ಮಾತು ಮಾತಾಡ್ಬೇಕಂತ ಕೇಳ್ಕೊತೀನಿ. ಸಮರ್.
ಎಲ್ಲರಿಗೂ ನಮಸ್ಕಾರ. ನಾನು ರಾಯಪ್ಪ ಪಾಟೀಲ್, ತಾಲೂಕು ಪಂಚಾಯತಿ ಬೆಳಗಾವಿ, ಕರ್ನಾಟಕ ಸರ್ಕಾರ ಸಾಮಾಜಿಕ ಪರಿಶೋಧನೆ ನಿರ್ದೇಶನಾಲಯ ಬೆಂಗಳೂರು, ಗ್ರಾಮೀಣಾಭಿವೃದ್ಧಿ ಪಂಚಾಯತಿ ರಾಜ್ ಇಲಾಖೆ, ಜಿಲ್ಲಾ ಪಂಚಾಯತಿ ಬೆಳಗಾವಿ, ಸರಕಾರಿ ಕಿರಿಯ ಪ್ರಾಥಮಿಕ ಕನ್ನಡ ಶಾಲೆ ವಾಘವಡೆ. ಸಮಗ್ರ ಶಿಕ್ಷಣ ಯೋಜನೆ ಸಾಮಾಜಿಕ ಪರಿಶೋಧನೆ ಶಾಲಾ ವರದಿ. ಶಾಲೆಯ ಹಿನ್ನೆಲೆ: ಸನ್ 1998ರಲ್ಲಿ ವಾಘವಡೆ ಗ್ರಾಮದಲ್ಲಿ ಮೊಟ್ಟಮೊದಲಾಗಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಪ್ರಾರಂಭವಾಯಿತು. ಮಕ್ಕಳ ಸಂಖ್ಯೆ ಹೆಚ್ಚಾದಂತೆ ಶಾಲೆಯಲ್ಲಿ ಪಾಠವನ್ನು ಹೇಳಲಾಯಿತು. ತದನಂತರ ಸರ್ಕಾರದ ವತಿಯಿಂದ ವಾಘವಡೆ ಗ್ರಾಮದಲ್ಲಿ ಪ್ರಾಥಮಿಕ ಶಾಲೆ ನಡೆಸಲು ಕಟ್ಟಡ ಮಂಜೂರಾಗಿ ಕಟ್ಟಡ ವ್ಯವಸ್ಥೆ ಮಾಡಲಾಯಿತು. ಈಗ ನಮ್ಮ ಶಾಲೆಯಲ್ಲಿ ಎರಡು ಕೋಣೆಗಳು ನಿರ್ಮಾಣವಾಗಿದ್ದು, 1ರಿಂದ 5ನೇ ತರಗತಿವರೆಗೆ ಮಕ್ಕಳು ವ್ಯಾಸಂಗ ಮಾಡುತ್ತಿದ್ದಾರೆ. ಭಾರತ ಸರ್ಕಾರದ ನೀತಿಗಳು ಬದಲಾವಣೆ. 2018-19ರಲ್ಲಿ ಭಾರತ ಸರ್ಕಾರದ ಮಾನವ ಸಂಪನ್ಮೂಲ ಸಮಗ್ರ ಶಿಕ್ಷಣ ಯೋಜನೆ ರೂಪಿಸಲಾಗಿದೆ. ಶಾಲಾ ಪೂರ್ವದಿಂದ 1ರಿಂದ 12ನೇ ತರಗತಿವರೆಗೆ ಶಾಲೆಯ ಮತ್ತು ಶಾಲಾ ಫಲಿತಾಂಶ ಸುಧಾರಿಸಿ ಗುಣಮಟ್ಟದ ಶಿಕ್ಷಣವನ್ನು ಸುಧಾರಿಸುವುದು. ಸರ್ವ ಶಿಕ್ಷಣ ಅಭಿಯಾನ, ಮಾಧ್ಯಮಿಕ ಶಿಕ್ಷಣ ಕೇಂದ್ರ ಯೋಜನೆಗಳ ಒಗ್ಗೂಡಿಸುವಿಕೆ ಸಮಗ್ರ ಶಿಕ್ಷಣ ಯೋಜನೆ ಹೊಂದಿದೆ. ಯೋಜನೆಯ ಉದ್ದೇಶ: ಗುಣಮಟ್ಟದ ಶಿಕ್ಷಣ ಒದಗಿಸಲು, ವಿದ್ಯಾರ್ಥಿಗಳ ಕಲಿಕೆ ಫಲಿತಾಂಶ ಹೆಚ್ಚಿಸಲು, ಶಾಲಾ ಶಿಕ್ಷಣದಲ್ಲಿ ಸಾಮಾಜಿಕ ಮತ್ತು ಲಿಂಗ ಸಮಾನತೆ ಹೋಗಲಾಡಿಸಲು, ಶಾಲಾ ಹಂತದಲ್ಲಿ ಸಮಾನತೆ ಮತ್ತು ಸೇರ್ಪಡೆ ಖಚಿತಪಡಿಸುವುದು, ಶಿಕ್ಷಣವನ್ನು ಉತ್ತೇಜಿಸುವುದು, ಉಚಿತ ಮತ್ತು ಕಡ್ಡಾಯ ಶಿಕ್ಷಣ 2009 ಅನುಷ್ಠಾನದಲ್ಲಿ ರಾಜ್ಯಗಳ ಬೆಂಬಲಿಸುವುದು, ಶಿಕ್ಷಕರ ತರಬೇತಿಗಾಗಿ ನೋಡಲ್ ಏಜೆನ್ಸಿಯಾಗಿ NCERT ಹಾಗೂ ರಾಜ್ಯ ಸಂಸ್ಥೆಗಳ ಡಯಟ್ ಅನ್ನು ಕಲ್ಪಿಸುವುದು, ಸಮುದಾಯ ಸಹಭಾಗಿತ್ವ, ಶಾಲೆಗಳಿಂದ ಹೊರಗುಳಿದ ಮಕ್ಕಳು ಶಾಲೆಗಳಿಗೆ ತರುವುದು. ಶಾಲೆಯಲ್ಲಿ ಕಂಡುಬಂದ ಗುಣಾತ್ಮಕ ಅಂಶಗಳು: 1ರಿಂದ 5ನೇ ತರಗತಿ ವಿದ್ಯಾರ್ಥಿಗಳಿಗೆ ಸುಸಜ್ಜಿತ ಪಠ್ಯಪುಸ್ತಕ, ಸಮವಸ್ತ್ರ ನೀಡಿರುತ್ತಾರೆ. ಶಾಲಾ ಶಿಕ್ಷಕರು ನಿಯಮಿತವಾಗಿ ಹಾಜರಾತಿ ಉತ್ತಮವಿದೆ. ಶಾಲಾ ವಿದ್ಯಾರ್ಥಿಗಳನ್ನು ಪ್ರಾರ್ಥನೆ, ಸಂವಿಧಾನ ಪೀಠಿಕೆ ಹೇಳಿಸುತ್ತಾರೆ. ಶಾಲಾ ಹಂತದಲ್ಲಿ ಗಣೇಶ ಇರುತ್ತದೆ. ಶಾಲಾ ಹಂತದಲ್ಲಿ ಫಸ್ಟ್ ಏಡ್ ಬಾಕ್ಸ್, ಪ್ರಥಮ ಚಿಕಿತ್ಸೆ ಪೆಟ್ಟಿಗೆ ಇರುತ್ತದೆ. ಕಂಡು ಬಂದ ಋಣಾತ್ಮಕ ಅಂಶಗಳು: ಶಾಲಾ ಹಂತದಲ್ಲಿ ಸ್ಮಾರ್ಟ್ ಕ್ಲಾಸ್ ಇರುವುದಿಲ್ಲ, ಕಂಪ್ಯೂಟರ್ ಲ್ಯಾಬ್ ಇರುವುದಿಲ್ಲ. ಶಾಲಾ ಹಂತದಲ್ಲಿ ಮಕ್ಕಳಿಗೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಇರುವುದಿಲ್ಲ, ಪ್ರೊಜೆಕ್ಟರ್ ಇರುವುದಿಲ್ಲ, ಮಕ್ಕಳಿಗೆ ಶೌಚಾಲಯ ವ್ಯವಸ್ಥೆ ಇರುವುದಿಲ್ಲ. ಶಾಲಾ ಹಂತದಲ್ಲಿ ಆಟದ ಮೈದಾನ ಇರುವುದಿಲ್ಲ, ಗ್ರಂಥಾಲಯ ಕೊಠಡಿ ಇರುವುದಿಲ್ಲ, ಸರಿಯಾಗಿ ನೀರಿನ ವ್ಯವಸ್ಥೆ, ನಳ ಜೋಡಣೆ ಇರುವುದಿಲ್ಲ. ಶಾಲಾ ಹಂತದಲ್ಲಿ ಪ್ರತಿ ತಿಂಗಳು SMC ಸಭೆಗೆ ಸದಸ್ಯರು ಹಾಜರಾಗುವುದಿಲ್ಲ. ಶಾಲಾ ಹಂತದಲ್ಲಿ KPDP ನಿಯಮ ಪಾಲನೆ ಮಾಡಿರುವುದಿಲ್ಲ. ಶಾಲಾ ವಿದ್ಯಾರ್ಥಿಗಳು ಪ್ರಾರ್ಥನೆ, ಸಂವಿಧಾನ ಪೀಠಿಕೆ, ದಿನಪತ್ರಿಕೆ ಓದಿಸುವುದಿಲ್ಲ. ಶಾಲಾ ಹಂತದಲ್ಲಿ 1ರಿಂದ 5ನೇ ತರಗತಿ ಒಂದೇ ಕೊಠಡಿಯಲ್ಲಿ ತರಗತಿಗಳನ್ನು ನಡೆಸುತ್ತಾರೆ. ಶಾಲಾ ಹಂತದಲ್ಲಿ ಸರಿಯಾಗಿ ನೀರಿನ ವ್ಯವಸ್ಥೆ ಇರುವುದಿಲ್ಲ. 2024-25ನೇ ಸಾಲಿನ ಅನುದಾನ ಬಳಕೆಯಾಗಿರುವ ಕ್ಯಾಶ್ ಬುಕ್ ಇನ್ನೂ ಬರೆದಿರುವುದಿಲ್ಲ.
2022-23ನೇ ಸಾಲಿನ ಅನುದಾನ ಬಿಡುಗಡೆಗೊಂಡ ವಿವರ. ಪ್ರಾರಂಭಿಕ ಶುಲ್ಕ 50,576, ಕುಡಿಯುವ ನೀರು ಮತ್ತು ಶೌಚಾಲಯ ಅನುದಾನ 3,157, ಸುಸ್ವಚ್ಛ ಅನುದಾನ ವೆಚ್ಚ 8,745, ಬ್ಯಾಂಕ್ ಬಡ್ಡಿ ಜಮಾ 1496, ಒಟ್ಟು ಮೊತ್ತ 63,942. 2022-23ರಲ್ಲಿ ಖರ್ಚಾದ ವಿವರ. ಕುಡಿಯುವ ನೀರು ಮತ್ತು ಶೌಚಾಲಯ 6,350, ಸುಸ್ವಚ್ಛ ಅನುದಾನ ವೆಚ್ಚ 2,745, BO BRC ಅವರ ಖಾತೆಗೆ ವರ್ಗಾವಣೆ 2,754, ಒಟ್ಟು ಮೊತ್ತ 17,849. 2023-24ರಲ್ಲಿ ಶಾಲೆಗೆ ಬಂದ ಅನುದಾನ. ಪ್ರಾರಂಭಿಕ ಶುಲ್ಕ 49,318, ಸುಸ್ವಚ್ಛ ಅನುದಾನ 9,540, ಶಾಲಾ ಅನುದಾನ 12,500, ಕುಡಿಯುವ ನೀರು ಮತ್ತು ಶೌಚಾಲಯ 10,227, SDMC ತರಬೇತಿ 500, ವಿದ್ಯಾಂಜಲಿ ಬ್ಯಾನರ್ 500, ಬ್ಯಾಂಕ್ ಬಡ್ಡಿ ಜಮಾ 1629. 2023-24ರಲ್ಲಿ ಬಳಕೆಯಾದ ವಿವರ. ಸುಸ್ವಚ್ಛ ಅನುದಾನ ವೆಚ್ಚ 9,540, ಶಾಲಾ ಅನುದಾನ ವೆಚ್ಚ 5,000, ಕುಡಿಯುವ ನೀರು ಮತ್ತು ಶೌಚಾಲಯ 10,750, 4,776, ಶಾಲಾ ಅನುದಾನ ವೆಚ್ಚ 7,500, ವಿದ್ಯಾಂಜಲಿ ಬ್ಯಾನರ್ 500, SDMC ತರಬೇತಿ 500, ಒಟ್ಟು ಮೊತ್ತ 38,269. 2024-25ನೇ ಸಾಲಿನ ಅನುದಾನ. ಪ್ರಾರಂಭಿಕ ಶುಲ್ಕ 51,448, ಸುಸ್ವಚ್ಛ ಅನುದಾನ ವೆಚ್ಚ 2,120, 1,590, 2,915, ಕುಡಿಯುವ ನೀರು ಮತ್ತು ಶೌಚಾಲಯ 8,269, UDISE plus ಅನುದಾನ 270, ಶೀತಲಗೊಂಡ ಡೆಸ್ಕ್ ಮುಚ್ಚಳಿಕೆ ಹಾಕಿದ್ದು 700 ರೂಪಾಯಿ ಜಮಾ, ಬ್ಯಾಂಕ್ ಬಡ್ಡಿ ಜಮಾ 1215, ಒಟ್ಟು ಮೊತ್ತ 68,527. 2024-25ನೇ ಸಾಲಿನ ಶಾಲಾ ಅನುದಾನ ಮುಖ್ಯ ಶಿಕ್ಷಕರ ಖಾತೆಗೆ ಜಮಾ ಆಗಿರುತ್ತದೆ, ಒಟ್ಟು 7,000 ರೂಪಾಯಿ. 2024-25ನೇ ಸಾಲಿನ ಇನ್ನೂ ಕ್ಯಾಶ್ ಬುಕ್ ಬರಿಬೇಕ್ರಿ, ಇನ್ನು ಮುಂದೆ ಬರೀತಾರೆ. ಇದ್ರ ಬಗ್ಗೆ ಏನೇ ಕ್ವಶನ್ಸ್ ಇದ್ರೆ ಕೇಳ್ಬೋದು ಪಾಲಕರು. ಹೇಳ್ಬೋದು. ಮಕ್ಕಳ ಶಿಕ್ಷಣ ಆಗಲಿ, ಊಟ ಆಗಲಿ, ಏನ್ ಸಮಸ್ಯೆ ಇತ್ತು ಅಂತ ಹೇಳ್ಬೋದು ಮಕ್ಕಳ ಬಗ್ಗೆ.
ಇಲ್ಲಿ ಏನು ಸಮಸ್ಯೆ ಇಲ್ಲ ಸರ್, ಬರೀ ಶೌಚಾಲಯದ ಒಂದು ಸಮಸ್ಯೆ.
ಇಲ್ಲ, ಮಕ್ಕಳಿಗೆ ಇನ್ನೂ ಒಂದು ಸ್ವಲ್ಪ ಶಿಕ್ಷಣ, ಗುಣಮಟ್ಟದ ಶಿಕ್ಷಣ ಆಗ್ಬೇಕ್ರಿ. ಕೊಠಡಿಗಳು ಸರಿಯಾಗಿಲ್ಲ, ಅದಕ್ಕಾಗಿ ಮಕ್ಕಳಿಗೆ ನೀರಿನ ವ್ಯವಸ್ಥೆ ಸರಿ ಇಲ್ಲ.
ನೀರೇನ್ ಐತ್ರಿ?
ಈಗ ನೋಡ್ರಿ, ಬರ್ಬರ್ತ ಮಕ್ಕಳ ಸಂಖ್ಯೆ ಕಡಿಮೆ ಆಗೈತ್ರಿ ಇಲ್ಲಿ ಕನ್ನಡ ಶಾಲೆಗೆ. ಒಮ್ಮೆ ಶಾಲೆ ಮುಚ್ಚಂದ್ರ ಮತ್ತೆ ಓಪನ್ ಮಾಡ್ಬೇಕಂದ್ರ ಆಗೋದಿಲ್ಲ. ನಿಮ್ಮ ಮಕ್ಕಳ ಸಂಖ್ಯೆ ಜಾಸ್ತಿ ಆಗ್ಬೇಕ್ರಿ ನಾವು ವರ್ಷಕ್ಕೆ ವರ್ಷ. ಈಗ ನೋಡ್ರಿ, ಈ ಸಲ ಒಂದೈತಿ ಒಂದ ಮಗು ಐತೆ. ಅದಕ್ಕೆ ಪಾಲಕರ ಒಂದ್ ಸ್ವಲ್ಪ ಜವಾಬ್ದಾರಿ ತಗೋಬೇಕ್ರಿ.
ಎಲ್ಲಾ ಮರಾಠಿ ಸಾಲಿ ಆಗೈತ್ರಿ ಸರ್.
ಇಲ್ಲಿ ಮರಾಠಿ ಕನ್ನಡ ಬೇರೆ ಕಡೆ ಎಲ್ಲಾ ಊರುಗಳು ಇದಾವೆ.
ಅದಾವ್ರಿ ಸರ್, ಕರೆಕ್ಟ್ ಅವ್ರ ಮರಾಠಿ ಮರಾಠಿ ಸಾಲಿಗೆ ಹಾಕಾರ.
ಏನಾಯ್ತ್ರಿ ಸರ, ಈಗ ಐದನೇತೆ ಕಲ್ತ ಮತ್ತ ಆರನೇತೆ ಕಲ್ ಹಚ್ಬೇಕಂದ್ರೆ ಪ್ರಾಬ್ಲಮ್ ಆಗ ಏನ್ ಮಾಡ್ತಾರೆ, ಒಂದನೇತೆ ಡೈರೆಕ್ಟ್ ಅಲ್ಲಿ ಹಚ್ಬಿಡತ್ತಾರ್ರಿ.
ಕಂಪ್ಲೀಟ್ ಈಗ 10ನೇ ಮಟಾನು ಇಲ್ಲಲ್ರಿ ಸರ್ ಇಲ್ಲಿ, ಅದಕ್ಕ ಇದ ಮಾಡತ್ತಾರ್ರಿ.
ಅದೊಂದ
ಮಕ್ಕಳ ಸಂಖ್ಯೆ ಜಾಸ್ತಿ ಆತಂದ್ರೆ ತಾನ 6, 7, 8 ಇಲ್ಲೇ ಆಗ್ತವೆ. ನಿಮ್ ಮಕ್ಕಳ ಸಂಖ್ಯೆನ ಕಡಿಮೆ ಆಗಾಕೈತಂದ್ರ ಶಾಲೆ ಮುಚ್ಚೋ ಇದಾಯ್ತು ನೋಡ್ರಿ.
ಅವ್ರ ವಿಚಾರ ಮಾಡ್ತಾರೆ, ಐದನೇ ಕಲ್ಸೋದು ಮತ್ತ್ ಬಸ್ ಹಾಕೋದು ಹಿಂಗ ಆಗತೈತಲ್ರಿ ಸರ್.
ಇನ್ನೂ ಒಟ್ಟು ಸುಧಾರಣೆ ಆಗ್ಬೇಕ್ರಿ, ಮಕ್ಕಳ ಸಂಖ್ಯೆ ಹೆಚ್ಚಾಗ್ಬೇಕ್ರಿ. ಪಾಲಕರ ಒಂದ್ ಸ್ವಲ್ಪ ಜವಾಬ್ದಾರಿ ತಗೋಬೇಕ್ರಿ.
ಎಲ್ಲಾರು ಬಂದಿಲ್ಲ ನೋಡ್ರಿ ಸರ್ ಪಾಲಕರು.
ಈಗ ಪಾಲಕರ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗ ಬಂದಿದ್ರೆ ಸಭೆ ಒಳಗ್ ಚರ್ಚೆ ಆಗ್ತಿದ್ರು.
ಪಾಲಕರು ಪಾಲಕರ ಸಭೆದಾಗ ಒಮ್ಮೆ ಇಬ್ರ ಮೂರ್ ಮಂದಿ ಬರ್ತಾರೆ, ಅದ್ರ ಬಿಟ್ಟು ಹೊಟ್ಟೆ ಯಾರು ಬರುದಿಲ್ಲ.
ಮೀಟಿಂಗ್ ಬರಾದಿಲ್ರಿ ಸರ್ ಇಂದ ಅವ್ರಿಗೆ ಪಾಲಕರು.
ಮೀಟಿಂಗ್ SDMC committee ಅವ್ರು 18 ಜನ ಕೂಡಿದ್ರೆ ಅಷ್ಟ್ ಮೀಟಿಂಗ್ ಚಲೋ ಐತ್ರಿ.
ಬರೀ ಟೀಚರ್ಗಳು ತಗೋತಾರ್ರಿ, ಪಾಲಕರ ಬರಂಗಿಲ್ರಿ. ಅವ್ರ ಅವ್ರದ್ದು ಏನ್
ಅವ್ರ ಮನೆಗಳ
ಈಗ
ತಪ್ಪ್ರಿ?
ಖಾಲಿ ಆಗ್ತಾವಲ್ರಿ ಸರ.
ಪಾಲಕರನ್ನೇನ್ರಿ ಮಕ್ಕಳ ಬಗ್ಗೆ ಕಾಳಜಿ ಇಲ್ಲ ಅಂತಾರ.
ಈಗ ಹಾನ್ರಿ, ಮಕ್ಕಳಿದ್ದ ನಾವ್ ಪಾಲಕರ ಹೆಸ್ರು ಕಾಳಜಿ ತಗೊಂಡು ಅವ್ರೊಂದ್ ಟೀಚರ್ಗೆ ಏನ್ ತಪ್ಪಿದ್ರ ಅವ್ರಿಗೆ ನಾವ್ ಕೇಳ್ಬೇಕಾಗ್ತದ್ರಿ. ಅವರು ಪಾಲಕರ ಬರಂಗಿಲ್ರಿ, ಕೇಳಂಗಿಲ್ರಿ. ಮತ್ತ ಅವ್ರು ಇಲ್ಲಿ ಮೀಟಿಂಗ್ ಆಗಿದ್ರೆ ಪಾಲಕರಿಗೆ ಏನು ಗೊತ್ತಾಗಂಗಿಲ್ರಿ. ಇದ ಮೇನ್ ಸಮಸ್ಯೆ.
ನೋಡ್ರಿ, ಮಕ್ಕಳ ಬಗ್ಗೆ ಇನ್ನ ಸುಧಾರಣೆ ಆಗ್ಬೇಕ್ರಿ.
ಆನ್ಲೈನ್
ನೋಡ್ರಿ, ಮತ್ತೆ ಯಾರು ಮಾತಾಡ್ರಿ ಪಾಲಕರು? ಏನ್ ಸಮಸ್ಯೆ? ಮೇಡಮ್, ಯಾರು ಮಾತಾಡ್ತಾರ ನೋಡ್ರಿ.
ನೋಡ್ರಿ, ಮಾತಾಡೋರಿದ್ರ ಮಾತಾಡ್ರಿ.
ಯಾವ ಸಾಲಿ ಚಾಲೂನ ಶೌಚಾಲಯದ ಪ್ರಾಬ್ಲಮ್.
ಅದೊಂದ್ ಸಮಸ್ಯೆ ಐತಿ.
ಮಕ್ಕಳೆಲ್ಲ ಹೋಗ್ಬೇಕು, ಟೀಚರ್ಗಳು ಎಲ್ಲಿ ಹೋಗ್ಬೇಕ್ರಿ?
ಇದಕ್ಕೆಲ್ಲ ಪ್ರಾಬ್ಲಮ್ ಮತ್ತೇನ್
ಇದರ ರೆವಿನ್ಯೂ ಅಮೌಂಟ್ ಎಲ್ಲಿ ಖರ್ಚು ಮಾಡಿಲ್ಲ?
ಕೇಳಾತಾರಲ್ಲ ಇವಾಗ ಅದ ಮತ್ತೆ ಅದು ಬಿಟ್ರೆ ಏನೈತಿ?
ಖರ್ಚು ಮಾಡಿಲ್ಲ.
ಖರ್ಚು ಮಾಡಿ.
ಆ ಸಾಲಿ ಕಡೆ ಕಿಚನ್ ಒಂದ ಶೌಚಾಲಯಕ್ಕ ಮಾಡಿ ಕೊಡ್ರಿ.
ಅದು ಎಲ್ಲಿ ಖರ್ಚು ಮಾಡಿಲ್ಲ?
ಎಲ್ಲಾರಿ ಏನ್ರ ಮಾಡ್ರಲ್ಲ ರೀ.
ಅದ್ನ ಹೇಳತ್ತಾರಲ್ಲ.
ಮೇನ್ ಅದೇ ಇದ್ರನ ಎಲ್ಲ.
ಈಗ 2022-23 ರೀ ಜಮಾ ಆಗಿದ್ರೆ 63,992. ಖರ್ಚಾಗಿದ್ದು 17,849 22-23ರಲ್ಲಿ. 23-24ಕ್ಕೆ ರೀ. ಅಂದ್ರೆ ಇದ ಬ್ಯಾಲೆನ್ಸ್ ಇಲ್ಲಿ ಓಪನಿಂಗ್ ಬತ್ರಿ. ಇಲ್ಲಿ ಸಿಲೆಕ್ಟ್ ಕೊಡ್ತಾರೆ 46,149 ಉಳಿತು. ಅದು ಜಮಾ ಆಗಿದ್ರಿ ಟೋಟಲ್ 89,214. ಖರ್ಚಾಗಿದ್ದು 50,920. ಅಂದ್ರೆ ಇಲ್ಲಿ ಖರ್ಚಾಗಿದೆ ಏನ್ರಿ? ಮಕ್ಕಳು ಶೂಸ್ ವರ್ಷ, ವಿದ್ಯಾಂಜಲಿ ಬ್ಯಾನರ, SMC ತರಬೇತಿ, ಕುಡಿಯುವ ನೀರು ಮತ್ತು ಶೌಚಾಲಯ, ಶಾಲಾ ಅನುದಾನ.
ಒಂದು 15,000 ರೂಪಾಯಿ ಶೌಚಾಲಯದ ಎಲ್ಲಿ ಜಮಾ ಖರ್ಚಾಗಿದೆ?
ಇದು ಖರ್ಚು ಮಾಡಿಲ್ಲ ಇನ್ನಾರೆ, ಜಮಾ ಆಗೈತೆ ಅಷ್ಟೇ. ಅವರು ಖರ್ಚು ಇನ್ನ ಇದು ಜಮಾದ ಖರ್ಚಾಗೈತ್ರಿ, ಇದು ಬಿಲ್ ಅದಾವ, ಅದು ಖರ್ಚು ಮಾಡ್ಬೇಕ್ರಿ ಅವ್ರು.
ಅದು ತೋರಿಸಿದ್ರಿ ನೀವು.
ಇನ್ನು ಅವರು
ಈಗ ಫಿಲ್ಟರ್ ತಂದ್ ಇಟ್ಟೈತ್ರಿ ಈಗ.
ಫಿಲ್ಟರ್ ತಂದು ಅವ್ರ ವ್ಯವಸ್ಥೆ ಮಾಡ್ತಾ ಇರ್ತಾರೆ.
ಅದ್ ಕುಂದರ್ಸ್ಬೇಕಲ್ರಿ ಮತ್ತೀಗ ಹೊಸ ರೂಮಿಗೆ.
ಈಗ ಹೋದ ವರ್ಷ 15,000, ಈಗ ಜಾತ್ರೆ ಕಾರ್ಯಕ್ರಮ ಮಾಡಿ 15,000 ಖರ್ಚಾಗಿತ್ತು. ಈ ಕಡೆ ಎಲ್ಲ ಖರ್ಚಿತ್ತಲ್ಲ ಶೌಚಾಲಯ ತಂದು ಖರ್ಚಿತ್ತು.
ಇದು ಜಮಾ ಆಗಿದ್ರಿ ಏನ? ಇದು 23, 24 ಜಮಾ ಆಗಿದ್ರೆ.
ವರ್ಷಕ್ಕೆ ವರ್ಷ ಜಮಾ ಆಗ್ತದೆ.
ಹಾ, ವರ್ಷ ಜಮಾ ಆಗಿದೆ. ಇದು ಖರ್ಚಾಗಿದೆ. ಇದು ಜಮಾ ಆಗಿದ್ದು, ಖರ್ಚಾಗಿದೆ. ಇದು ಇನ್ನ ತಂದು ಮಟೀರಿಯಲ್ ತಂದು ತರ್ಬೇಕ್ರಿ ಅದು. ಅದು ಫಿಲ್ಟರ್ ಯಾಕೆ ಕುಣ್ಸೋ ವ್ಯವಸ್ಥೆ ಮಾಡ್ಬೇಕು ನಾವು.
ಆಯ್ತು.
ಅಲ್ಲಿ ಕೊಡ್ತೀವಿ.
ಅಲ್ಲೇ ಆ ಕಡೆ
ಹಾ.
ನೀವು ನೋಡ್ರಿ ಸರ್, ಆ ರೂಮ್ ನೋಡ್ರಿ ನೀವು, ನಿಮಗೂ ಗೊತ್ತಾಗ್ತದೆ.
ಮತ್ತಿದು 5,000 ರೂಪಾಯಿ ಖರ್ಚಾಗೈತ್ರಿ ಇದು. ಹಾ ರೀ, ಶಾಲಾದ ನಾವು ಬ್ರಷ್, ಪಿನಾಲ್ ಅದೇನೋ ತಗೊಂಬಂದಿರ್ತದೆ ಇದಕ್ಕೆ. ಅದು ಹೋದ ವರ್ಷ.
ಹ್ಞೂನ್ರಿ, ನಾವು ನಮಗ್ ಬೇಕಾಗಿದ್ದು ಅನುಕೂಲಕ್ಕೆ ಬೇಕಾಗಿದ್ದು ತಗೊಂಡ್ ಬಂದಿರ್ತೀವ್ರಿ ನಾವು.
ಚಾಕ್ ಪೀಸು ಅದು
ನಮ್ ಶಾಲಿಗೆ ಏನೇನ್ ಬೇಕಲ್ರಿ ಅವೆಲ್ಲ ಜೆರಾಕ್ಸ್ ಆತು ಎಲ್ಲಾನು ಇಡದ್ರಿ. ನಮ್ ಶಾಲಿಗೆ ಏನ್ ಬೇಕು ಕಸ್ಬರ್ಗಿ ಮತ್ತ.
ಈಗ ಇದ್ರಾಗ ರೀ ನಾಲ್ಕನೇತೆ ಐದನೇತೆ ಮಕ್ಕಳಿಗೆ ಓದಾಕ್ ಬರಂಗಿಲ್ಲ, ಬರಕ್ ಬರಂಗಿಲ್ಲ ಅಂತ ಅದು ಇದನ್ನ ರಿಪೋರ್ಟ್ ಮಾಡ್ಸ್ಯಾರ ಇಲ್ಲಿ. ಮುಂದೆ ರಿಪೋರ್ಟ್ ಅಲ್ಲಿ ಹೋದ್ರೆ ಏನು ಹೇಳೋದ್ರಿ? ಅಲ್ಲಿ ಹುಡುಗರಿಗೆ ಇನ್ನ ಹುಡುಗರಿಗೆ ಓದಾಕು ಬರತ್, ಕನ್ನಡ ಬರ್ಯಾಕು ಬರತ್ರಿ.
ಇಲ್ಲ, ಓದ್ತಾರೆ ಹಂಗ ಒಂದಿಬ್ರು ಅದಾರ್ರಿ, ಇಷ್ಟ್ರು ಇಲ್ರಿ.
ಇವು 70 ಜನ ಮಕ್ಕಳ ಅದಾವ್ರಿ.
ಯಾರು ಅರ್ಧ ಮಂದಿ ಅದಾರ.
ಇಷ್ಟು ಇಲ್ರಿ. ಮತ್ತೆ ಸರಿ ಸಾಲಿ ಕಳ್ಸ್ಬೇಕಲ್ರಿ ನೀವು.
ಸಾಲಿ ಬಂದ್ರೆ ರೆಗ್ಯುಲರ್ ಇಲ್ಲ ಬಾಯ್ದೆ.
ಈಗ ನೋಡ್ರಿ,
ಈಗ ಶಿಕ್ಷಣ ಹೋಗ್ಬೇಕಲ್ಲ.
ಸರಿ ಸಾಲಿ ಕಲ್ತ್ರ ಕಲಿತಾರಲ್ರಿ ಮಕ್ಳು. ಮತ್ತೆ ಈಗ ಎಂಟೆಂಟ್ ತಿಂಗಳ ಹತ್ತತ್ತು ತಿಂಗಳ ಗಟ್ಲೆ ಸಾಲಿ ಬಿಟ್ರೆ, ಈಗ 15 ತಿಂಗಳ ಗಟ್ಲೆ ಹೋದ್ರ ಏನ್ ಮಾಡಂಗ್ರಿ ಹೇಳ್ರಿ?
ಈಗ ಅವ ಸಮರ್ಥನನ್ರಿ ಅಣ್ಣ, ಆ ಸಮರ್ಥ ಇರಾತೇನ್ರಿ ಸಾಲಿ ಈಗ ಅವ ಐದನೇ.
ಹಂಗಲ್ರಿ, 25 ಹುಡುಗರು ಅದಾವಲ್ರಿ.
25 ಹುಡುಗರು ಡೈಲಿ 18, ಇವತ್ತು ನೋಡ್ರಿ 13 ಏನ್ 14 ಜನ ಅಷ್ಟ ಅದಾರ.
ಏ, ಮಾತಾಡ್ಬೇಡ್ರಿ.
ಹೌದ್ರಿ, ಮತ್ತೆ
ಅಣ್ಣ, ಜಾತ್ರೆ ಬಂದೈತ್ರ ಅಣ್ಣ, ಎದಕ್ಕಂತ ಐತ್ರಿ?
ಆ ಬರ್ರಿ, ಜಾತ್ರೆ ಬರ್ರಿ, ಊರಿಗೆ ಹೋಗ್ರಿ, ಖರೆ ಕಲ್ಸ್ಬೇಕಲ್ಲ. ನಾಲ್ಕನೇ ಐದನೇ ಹುಡುಗರಿಗೆ ಓದಾಕ್ ಬರಂಗಿಲ್ಲ ಬರ್ತಾರೆ ಅವ್ರು ಡೈಲಿ. ಅವ್ರು ಇದನ್ನ ಹಾಕ್ಯಾರ್ರಿ. ಖರೆ ಯಾ ಮುಂದೆ ಹೋದ್ರೆ ಏನ್ ಮಾಡೋದು? ನಮ್ಮ ಸಾಲಿ ಬಂದಿರ್ರಿ.
ಈಗ ಮನ್ಯಾಗ ಊರ್ ಹುಡುಗರು ಇದಂದ್ರ ನಾವು ನಡ್ಕೊಂತ ಹೋಗ್ತಾರ.
ಒಂದ್ ಇಬ್ರು ಓದೋದಿಲ್ರಿ, ಒಂದ್ ಇಬ್ರು ಅಂತೂ ಅವ್ರು ಅದನ್ನ ಮಾಡಿರ್ತಾರೆ ಮೆನ್ಷನ್, ಒಂದಿಬ್ರು ಮಾಡಿರ್ತಾರೆ.
ಅಲ್ಲ, ಇವು 70 ಜನ ಮಕ್ಕಳ ಅದಾವ್ರಿ ಕ್ಲಾಸ್ ವೈಸ್, ಒಂದಿಂದ ಐದನೇ ತನಕ.
ಅದ್ ತೋರ್ಸಿರ್ತಾರೆ ಅವ್ರು, ಒಂದಿಬ್ರು ತೋರ್ಸಿರ್ತಾರ.
ಅವ್ರಿಗೆ ಒಂದ್ ಸ್ವಲ್ಪ ಹೆಚ್ಚಿನ ಪಾಠ ಬದಿ
ಮತ್ ತೋರ್ಸಬೇಕಲ್ರಿ, ಈಗ ಅವರು
ಈಗ ನೋಡ್ರಿ,
ಮಾಡ್ಬೇಕು.
ಬಂದಿರ್ತಾರ, ನೋಡಿರ್ತಾರ.
ನಮ್ಗ ಸಾಲಿದ ಅನುಕೂಲ ಇಲ್ರಿ.
ಮತ್ ಇವ್ರ ಎಲ್ಲಾರು ಓದ್ತಾರ.
ಇವ್ರು ಬರಂಗಿಲ್ಲ ಅಂತಲ್ರಿ.
ಹುಡುಗರು ಅಂತಾರೆ ಇರಂಗ್ರಿ. ಹುಡುಗರು ಇದ್ದಿದ್ದು ನೋಡ್ರಿ ನೀವು ಹಾಕಿದ್ರ ಅದ್ರಾಗ ಎಷ್ಟು ಎಂಟು ಹುಡುಗರ ಸಾಲಿ ಬಿಟ್ಟು ಹೋಗಿದವ್ರಿ.
TC ಹೊರಗಡೆ ಹೋಗ್ಯಾವ್ರಿ.
SSLC ನೀವು ಬರ್ದಾರ ಇಲ್ದ್ರಾಗ.
ಬರ್ತಾವ್ರ.
ಹುಡುಗರು ಎಂಟು ಒಂಬತ್ತು ಹುಡುಗರು ಇಲ್ಲಿ ಸಾಲಿ ಬಿಟ್ಟು ಹೋಗಿದಾವ್ರಿ. ಸಾಲಿ ಚಲೋ ಇಲ್ಲ ಅಂದ್ರೆ ಹುಡುಗರು ಹೋಗಿದಾವ್ರಿ.
ಅದ ಇಲ್ಲಿ ಶಿಕ್ಷಣ ಸರಿ ಇತ್ತದ, ಬೇರೆ ಕಡೆ ಹೋಗುದಿಲ್ಲ.
ಕಲೆ ಹುಡುಗರು ತಲೆ ಬಡಿಬೇಕು, ಓದ್ಬೇಕು. ನಾ ಅವ್ರು ಕಲ್ಸೋರ್ ಕಲಿಸ್ತಾರ, ಹೇಳೋರ್ ಹೇಳ್ತಾರ.
ಈಗ ಅವ್ರೇ ಅನ್ನ
ನೋಡ್ರಿ, TC ಹೋಗ್ಯಾವ್ರಿ,
ಅವ್ರ ಕಡೆ
ಮತ್ತೆ ಇಲ್ಲಿ ನೋಡ್ರಿ, 10 ಮಕ್ಕಳು ಹೋಗ್ಯಾವ್ರಿ.
10 ಮಕ್ಳು ಹೋಗ್ಯಾವ.
ಇನ್ನು 10 ಏನು ಮಾತು ಮುಂದಿನ ವರ್ಷ ನಾಲ್ಕು ಮಕ್ಕಳು ಹೋದ್ರೆ ಸಾಲಿ ಸಾಲಿ ಹುಡುಗರು ಸಾಲಿ ಬಂದಾಕ್ರಿ.
ಸಾಲಿನ ಬಂದ್ ಆಗೈತ್ರಿ.
ಮೊದ್ಲಾಕ ಇವ್ರು ಇವ್ರ ಮಕ್ಳ್ರಿ ಮತ್ತ ಇವ ಯಾರು
ಇವ್ರು ನೋಡೋದು ಯಾಕೆ ಕುಂತು ನೋಡ್ರಲ್ಲ.
ಗುಣಮಟ್ಟದ ಶಿಕ್ಷಣ ಬೇಕಾಗಿತ್ತು.
ಶಿಕ್ಷಣ ಬೇಕಾಗೈತಿ.
ನಾಲ್ಕು ಮಂದಿ
ಕ್ಯಾಶ್ ಬುಕ್ ಬರೀತಾರೆ.
ಅವ್ರ ಆರ್ಯನ್ ಇವ್ರು ಆರು ಮಂದಿ.
ಕೆಲಸ.
ಕ್ಯಾಶ್ ಬುಕ್ ಬರೀಬೇಕ್ರಿ ಅವ್ರಿಗೆ ಬಾಕಿ ಆಗಿದ್ದು.
ಇಬ್ರು ಇಲ್ಲೇ
ಏ, ನಿಮ್ಗೇನ್
ಇನ್ನೂ 10 ಹುಡುಗರು ಇದಾವ ನೋಡ್ರಿ.
ಆ ಹೋಗ್ಲಿ ಬಿಡ್ರಿ, ಹುಡುಗರು ಶಿಕ್ಷಣ ಆಗೋದಂತ ಹೋಗಿದಾರೆ ಬಿಡ್ರಿ. ಇವ್ರೇನು ಎಲ್ಲ ಹಾಕಿದಾರ, 10 ಹುಡುಗರು ಹೋಗಿದಾರೆ.
ಯಾವ school ಹೋಗ್ಯಾರ ಅದನ್ನ ಹಾಕ್ಯಾರ.
ಅದನ್ನ ಹಾಕಿದಾರೆ.
ಇಲ್ಲೇ ಇದಾರ
ಸಂತಿ ಬಸ್ ಅವರು ಅನಾರ್ವಾಡ.
ಅಲ್ಲಾಡೋದು ಇವ್ರ ಮಗಳು ಅಲ್ಲೇ ಅದಾಳ. ಐದನೇಕ
ಜಾಸ್ತಿ ಸಂತಿ ಬಸವಾಡ ಇದಾವೆ.
ನಮ್ಮ ಹಳ್ಳಿ ಜನರು ಹೆಂಗ ಹೊರಗಾರ ಕೂಲಿ ಕೆಲಸಕ್ಕ ಮಾಡ್ಕೊಂಡು ತಿನ್ನೋದ್ರಿ. ಅವ್ರ ಪಾಪ ಈಗ ಎಲ್ಲರಿಗೂ ಆಗಂಗಿಲ್ಲ.
ಹಂಗಲ್ರಣ್ಣ, ನಾವ್ ಮಕ್ಕಳ ಒಂದು ನಮ್ಮ ಮಕ್ಕಳು ನಾವು ಒಂದಿಟ್ಟು ಹುಷಾರಾಗ್ಬೇಕ.
ಹಂಗಲ್ರಿ, 25 ಹುಡುಗರು ಅದಾವ. 25 ಹುಡುಗರ್ನಾಗ ಒಂದ್ 10 ಹುಡುಗರ ಅದು ಇಲ್ಲ, 10 ಹುಡುಗರು 15 ಹುಡುಗರು ಶಾಲೆ ಕಲ್ಸಾಕತ್ರಿ ಬೇಡ್ರಿ.
ನಾವೇನಂತ ಅದನ್ನು ಒಪ್ಕೋತೇನ್ರಿ ಟೀಚರ್.
ರೀ,
ಯಾವ್ದು?
ಈ ವರ್ಷದ್ದು ಹೋದ ವರ್ಷದ್ದು
2022 ಇಲ್ಲಿ ಮಠ 10 ಹುಡುಗರು ಹೋಗ್ಯಾರ ಟೀಚರ್.
ಹಾಂ, ಅದೇ ರೀ. ಹಾಂ, ಅದೇ ರೀ.
ಈ ಮನ್ಯಾಗ ಹುಡುಗರು ಓದ್ಲಿ ಬಿಡ್ಲಿ, ಅಭ್ಯಾಸ ಮಾಡ್ಲಿ, ಒಂದ್ ಸ್ವಲ್ಪ ಚೌಕಾಸಿ ಮಾಡ್ಕೋಬೇಕು, ಟೀಚರ್ಗಳು ಹೇಳ್ಬೇಕ್ರಿ ಬಂದ ನಮ್ಮ ಮಕ್ಳು ಏನ್ ಓದ್ತಾರ.
ನೋಡ್ರಿ ಪಾಲಕರು.
ಪಾಲಕರು ಹೇಳಾಕತ್ತಾರ, ಯಾರು ಬರ್ತಿಲ್ಲ ಅವಾಗ ಮೇನ್ ಕೇಳೋದ್ರಿ.
ಅಲ್ರಿ, ಯಾರು ತೆಗದ್ ನೋಡೋದಿಲ್ರಿ. ಮೊದ್ಲಕ ನಾವೇನ್ ಮಾಡೇವಿ ಏನಿಲ್ಲ ಅದ್ ತೆಗದ್ ನೋಡೋದಿಲ್ಲ. ಅವ್ರ ಹಂಗ ತಗೊಂಡ್ ಬಂದಿರ್ತಾರ್ರಿ. ಎಷ್ಟ್ ಸಲ ನಾ ಕರ್ದ್ ಕರ್ದ್ ಹೇಳೇನ್ರಿ ಅವ್ರಿಗೆಲ್ಲ.
ಈಗ ಒಂದಕ್ಕೆ ಬರೀ ಹುಡುಗರು ಈಗ ಒಂದು 2 ವರ್ಷ
ಹೆಣ್ಮಕ್ಳು ಕಲ್ತಾರ ಬಿಡ್ರಿ, ಗಂಡ್ ಮಕ್ಳು ಕಲ್ತಾರ.
ಬರೇ ನಮ್ದ ಅಷ್ಟ ಅಲ್ರಿ ಅದ್ ತಪ್ಪು,
ಹುಡುಗರು ಆ ಸಾಲಿಗೆ ಬಂದವ.
ಸಾಲೆ ಬಂದಾಯ್ತು
ಪಾಲಕರ್ದು ಇರತ್ರಿ ಅದ್ ತಪ್ಪು.
ನೋಡ್ರಿ. ಈ ಸಲ ಅಡ್ಮಿಷನ್ ಜಾಸ್ತಿ ಆದ್ರೆ ಸಾಲ ಉಳಿತೈತಿ.
ಟೀಚರ್ ನಾವ್ ಹೇಳುವಷ್ಟ್ ಹೇಳಿರ್ತೀವ್ರಿ, ನಾವ್ ಹೇಳಾರ್ದ ಹಂಗ ಕುಂತ ಹೋಗ್ ಬರಂಗಿಲ್ಲಲ್ರಿ ಇಲ್ಲಿ.
ಈಗ ಹೆಂಗೈತ್ರಿ, ಈಗ ಇಲ್ಲಿ ಮರಾಠಿಗಳು ಜಾಸ್ತಿ ಐತ್ರಿ. ಅವ್ರು ಹೆಚ್ಚು ಹುಡುಗರು ಯಾರು ಕಲ್ಸಂಗಿಲ್ಲ.
ಮರಾಠಿ ಜಾಸ್ತಿ ಐತಿ.
ಇಲ್ಲಿ ನಮ್ಮ ಇಲ್ಲಿ ಒಂದು 30 ಮನೆ ಅದಾವ್ರಿ.
ಹಾ
ನಮ್ಮ ST ಮನೆ ಒಂದು 30 ಅದಾವ.
ಹಾ
ಆ ಥರ ಹುಡುಗರು 35 ಅಷ್ಟೇ ಬರೋದು. ಈಗ ಒಂದಕ್ಕೆ ಒಂದು ಹುಡುಗ ಐತ್ರಿ, ಮುಂದಿನ ಸಲ ಒಂದು ಬರಂಗಿಲ್ಲ ಹುಡುಗರು.
ಹ್ಮ್. ನೋಡ್ರಿ ಮೇಡಮ್, ಮುಂದಿನ ಸಲ ಒಂದ್ ಸ್ವಲ್ಪ ಹೆಚ್ಚ ಇದ ಮಾಡ್ರಿ.
ಈಗ ನಮ್ದ್ ಏನೈತ್ರಿ ಸರ್, ನಿಮಗ್ ಗೊತ್ತಿದ್ದಿದ್ದ ಐತಿ, 6 ವರ್ಷದ ಮ್ಯಾಗ 6 ವರ್ಷಕ್ಕ ಮಕ್ಳು ತಗೋಬೇಕಂತ ಅಂದ್ ಐತ್ರಿ.
ಹಾ,
ಈಗ ಅದಕ್ಕೆ ಕಡಿಮೆ ಇದ್ದಿದ್ ಮಕ್ಳನ್ನ ನಾವ್ ಹೆಂಗ್ ತೊಗೊಳಕ್ ಬರುತ್ತೆ ಹೇಳ್ರಿ.
ತೊಗೊಳಕ್ ಬರಲ್ಲ.
ಈಗ ನಾಲ್ಕು ಹುಡುಗರು ಇದ್ವು ರೀ, ಹೋದ್ ವರ್ಷ ನಾಲ್ಕು ಹುಡುಗರು ಇದ್ವು, ಆದ್ರ ಅವು ವಯಸ್ಸಿಗೆ ಇದ ಆಗ್ಲಿಲ್ಲ. ಹಂಗಾಗಿ ಅದ್ ಒಂದ್ ಹುಡುಗ ಅಂತ ಆ ಹುಡುಗನ್ ತಗೊಂಡ್ವಿ ನಾವು.
3 ತಿಂಗಳ 4 2 ತಿಂಗಳ
ಈಗ 5 ವರ್ಷ 5 ತಿಂಗಳು ಇರ್ತಿತ್ರಿ ಅವಾಗ.
ಆತಂತ ಅನ್ನ ಹೇಳೋದಲ್ರಿ.
5 ವರ್ಷ 5 ತಿಂಗಳ ಆದ್ರ ತಗೋಬೋದಿತ್ತು.
ಆ ಹುಡುಗರು ಬೇಡ್ರಿ, ಹುಡುಗರು ಇರ್ಲಿ. ನಮ್ಮ ಶಿಕ್ಷಣ ಗುಣಮಟ್ಟ ಹೆಚ್ಚಾದ್ರೆ ಹುಡುಗರು ಬರ್ತಾವ್ರಿ.
ನೀವು ಓದಿಸ್ಕೊರಿ ಮೊದ್ಲ, ಹುಡುಗರ್ಗ್ ಓದಿಸ್ಕೊರಿ, ಬ್ಯಾಡ ಅನ್ನೋದಿಲ್ಲ, ಓದಿಸ್ಕೊರಿ.
ಈ ಪಾಲಕರು ಜವಾಬ್ದಾರಿ ತಗೋಬೇಕ್ರಿ ಮನಿ ಒಳಗ.
ಪಾಲಕರದ ಜವಾಬ್ದಾರಿ ಹೆಚ್ಚು, ಹೆಚ್ಚಾಗಿ ಪಾಲಕರ ಜವಾಬ್ದಾರಿ ಐತಿ.
ತಗೊಂಡ್ರ ಪಾಲಕರು ತಗೊಂಡ್ರ ಹುಡುಗರ್ ನಡಿ ಕುಂದ್ರೋದಿಲ್ಲ. ಈ ಹುಡುಗರು ಶಿಕ್ಷಣ ಕುಂತಂದ್ರ ಮನ್ಯಾಗ ಶಿಕ್ಷಣ ಆಕಾವ.
ಅದ ಇನ್ನೊಂದ್ ಸ್ವಲ್ಪ ಚೆಕ್ ಮಾಡ್ರಿ ಮೇಡಮ್.
ಇಲ್ಲ, ನಾವ್ ಮಾಡೇವ್ರಿ, ನಾವ್ ಮಾಡುವಷ್ಟು ನಾವ್ ಪ್ರಯತ್ನ
ಈಗ ಹುಡುಗ, ಆ ಹುಡುಗ ನಮ್ಮಾರ
ಹುಡುಗರ್ ಹ್ಯಾಂಗ ಕುಂತಾರ?
ಮಾಡೇ ಮಾಡೇವ್ರಿ.
ಅವ್ರು
ಪ್ರಯತ್ನ ಅಂದ್ರೆ ನಮ್ ಕರ್ತವ್ಯ ಐತಲ್ರಿ ಮಾಡೋದು.
ಆಯ್ತು ಕೇಳ್ರಿ ಸ್ವಲ್ಪ. ಇಲ್ಲ, ಹುಷಾರಿಲ್ಲ, ನಾವ್ ಮನ್ಯಾಗ ಸ್ವಲ್ಪ ಅಭ್ಯಾಸ
ಇಲ್ಲ,
ಕೇಳ್ರಿ, ಮತ್ತೆ ಮಾತಾಡಕ್ ಚಾಲು ಮಾಡೋರು.
ತಗೋಬೇಕ. ಆ ಮನ್ಯಾಗ ಇನ್ನೂ ಅಭ್ಯಾಸ ಮಾಡಿಲ್ಲ, ಇವ್ರಿಗೆ ಏನು ಬರಲ್ಲ. ಟೀಚರ್ ಬಂದ್ ತಕರಾರ್ ಮಾಡ್ಬೇಕ್ರಿ.
ನೀವು ಪಾಲಕರು ಡೈಲಿ ಪಾಲಕರು ಸ್ಕೂಲಿಗೆ ಬರ್ಬೇಕ್ರಿ.
ಅವ್ರ ಬಿಡ್ತಾರ ಮೊಬೈಲ್.
ಅವ್ರ ಮೊಬೈಲ್ ಮಾಡ್ ಇವ್ರು ಇದನ್ ಬಂದ್ ಯಾಕೆ ಹೇಳತ್ತಂದ್ರ ಸಾಲ್ಯಾಗ
ಈಗ ನೋಡ್ರಿ, ಪಾಲಕ್ ಮೀಟಿಂಗ್ ಅಂತ ಈಗ ಯಾರ್ ಬಂದಾರ ನೋಡ್ರಿ, ಯಾರ್ ಕೇಳ್ತಾರ್ರಿ ಇವ್ರ್ ಬಂದ?
ನಮ್ ಹುಡುಗ ಏನು
ಬಂದ್ ಯಾಕ್
ಮೊದ್ಲ ತೆಗಿಬೇಕ್ರಿ, ನೋಡ್ಬೇಕ್ರಿ, ಮಾಡ್ಬೇಕ್ರಿ. ಮತ್ ಏನಿಲ್ಲ ಅಂದ್ರೆ ಬರೀ ಟೀಚರ್ ಕಲ್ಸಿಲ್ಲ ಅಂದ್ರೆ ಟೀಚರ್ ಮ್ಯಾಗ ಬಂದ್ರೆ ಹೆಂಗ್ರಿ? ನಾ ಎಂಟೆಂಟ್ ದಿನ, 10-10, 15 ದಿನ ಗಟ್ಲೆ ಕರ್ಕೊಂಡ್ ಹೋದ್ರ ಮಕ್ಕಳನ್ನ ನಾವೇನ್ ಮಾಡಕ್ ಆಗತ್ರಿ? ಒಮ್ಮೆ ಒಂದ್ ದಿನ ಬಿಟ್ರು ಹುಡುಗ ಮರಿತಾನ್ರಿ. ಮತ್ತ ನಾವೇನ್ ಮಾಡಕ್ ಆಗ್ತೈತ್ರಿ ಈಗ?
ಈ 15 ದಿವಸ, 20 20 ದಿವಸ ಹೋದ್ರೆ ಕರ್ಕೊಂಡ್ ಹೋದ್ರೆ.
ಈಗ ನೋಡ್ರಿ, ಭೂಮಿಕಾ ಹೋಗಿ 15 ದಿನ ಆಯ್ತು. ಈಗ ಇವ ದಿನ ಕರ್ಕೊಂಡ್ ಎಷ್ಟ್ ಸಲ ಅಡ್ಡಾಡ್ತೀರಿ ನೀವು? ಹಾ? ಮತ್ತ್ ಏನ್ ಕಲ್ಸೇವಿ ಇಲ್ಲ ನಾವ್ ಮಕ್ಕಳಿಗೆ? ಮತ್ತೆ
ಟೀಚರ್ಗಳ ಮೇಲೆ ಅಪವಾದ ಇಡೋದಲ್ರಿ. ಅವ್ರು ಕಲಿಸ್ತಾರೆ.
ಅಲ್ಲ, ನೀವ ಅಂತೀರಿ ಟೀಚರ್ ಇಷ್ಟ ಹಾಕೊಂಡ ಹಾಕಾಕ್ ಹೋಗ್ಬೇಡ್ರಿ, ಬರೆಯಂಗಿಲ್ಲ ಅಂತ ಹೇಳ್ದವ್ರೆ ನೀವ್ ಅದಿರಿ. ಮತ್ ನಮ್ಮ ಮೇಲೆ ಅನ್ನಕ್ ಹೋಗ್ಬೇಡ್ರಿ. ನಾವ್ ಮಾಡುವಷ್ಟು ನಾವ್ ಮಾಡೇವಿ ಪ್ರಯತ್ನ. ನಮ್ ಪ್ರಯತ್ನ ನಮ್ ಕರ್ತವ್ಯ ಐತಿ, ಮಾಡ್ತೀವಿ ನಾವ್. ಮನ್ಯಾಗ ನೀವು ಒಂದ್ ಸ್ವಲ್ಪ ಮುತುವರ್ಜಿ ಇದು ವಹಿಸಿದ್ರ ಎಲ್ಲಾ ಮಕ್ಳು ಕಲಿತಾರೆ. ಬರೇ ಎಲ್ಲಾ ಟೀಚರ್ ಮ್ಯಾಗ ಹಾಕಿದ್ರ ನಾವ್ ಮುಂಜಾನೆ ಸಂಜೆ ಮಟ್ಟ ಕಲಿಸ್ತೀವ್ರಿ ನಾವು. ಮತ್ ಸಣ್ಣ ಒಂದ್ ಸ್ವಲ್ಪ ಹೇಳ್ಬೇಕಲ್ರಿ ಮನಿಯೊಳಗ ಏನ್ ಮಾಡ್ಯಾರ ಏನಿಲ್ಲ, ಟೀಚರ್ ಏನ್ ಹೇಳ್ಕೊಟ್ರ ಅಂತಂದ.
ಕೇಳ್ರೆ ಹೇಳಾಕದ ಎಲ್ಲವ.
ಅಭ್ಯಾಸ ಮಾಡೋದಿಲ್ಲ ಅವ್ರು ಏನ್ ಹೇಳ್ಯಾರ್ರಿ? ಅಲ್ರಿ, ಅಭ್ಯಾಸ ಮಾಡೋದಿಲ್ಲ ಅವ್ರ ಏನ್ ಹೇಳ್ಯಾರ್ರಿ ಈಗ?
ಬಡಿತಾನ ಬಾಳ. ಅಷ್ಟ್ ಹೇಳಾತೀವ್ರಿ ಈಗ ಮತ್ತೆ ಗುರು ಗುರು ಗುರು.
ಅವ್ರ ಸೊನ್ಯಾಗ ಅವ್ರ ಇರ್ತಾರ್ರಿ.
ಟೀಚರ್ ವರ್ಷಕ್ಕೆ ಒಲ್ರು ಈಗಿನ ಮಕ್ಳು.
ಅವ್ರ ಪಪ್ಪ ಮೊಬೈಲ್ ಅವ್ ಕಲ್ಸಂಗ್ ಭಾಳ ಬಡಿತಾನ.
ಕುಂದ್ರಸ್ಕೊಂಡು ಮಾಡಿಸ್ಬೇಕ್ರಿ ಮನಿಯೊಳಗ. ಎಲ್ಲಾ ಟೀಚರ್ ಮ್ಯಾಗ ಜವಾಬ್ದಾರಿ ಇರೋದಿಲ್ರಿ, ಪಾಲಕರದ್ದು ಇರ್ತೈತಿ. ಟೀಚರ್ ಎಷ್ಟ್ ಜವಾಬ್ದಾರಿ ಇರುತ್ತೆ, ಪಾಲಕರು ನೀವು ಅಷ್ಟ್ ಮಾಡಿದ್ರ ಮಕ್ಳು ಇದಾಗ್ತಾರೆ. ಎಲ್ಲಾ ಟೀಚರ್ ಮ್ಯಾಗ ಅಂದ್ರ ಆಗಂಗಿಲ್ಲ. ಇಲ್ಲ, ಈಗ ಆ ಕಡೆ ಆದ್ರೆ ನಾವ್ ಇಬ್ರು ಒಂದೇ ಕಡೆ ಹಾಕಿದ್ರೆ ನಮ್ಗೂ ಚಿಂತೆ ಇರೋದಿಲ್ಲ. ಒಂದ್ ಕಡೆ ಆದ್ರೆ ನಮ್ಗೂ ಇದು ಇರೋದಿಲ್ಲ.
ಮೇನ್ ಆಗ್ತಾ ಬರ್ತಾರ್ರಿ. ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಹೊಡ್ಯಾತಾರ ತಾಯಿಯರ್ರಿ.
ಒಂದ್ ಕಡೆ ಆದ್ರೆ ನಮಗೂ ಅನುಕೂಲ ಆಗ್ತದೆ.
ಕಟ್ ಹೊಡಿ ಮನ ಪಾತ್ರ ನೋಡ್ರಿ ಇಲ್ಲಿ.
ನೋಡ್ರಿ, ಪಾಲಕರು ಇನ್ನೊಂದ್ ಸ್ವಲ್ಪ ಜವಾಬ್ದಾರಿ ತಗೋಬೇಕ್ರಿ ಮಕ್ಕಳ ಬಗ್ಗೆ. ಮೀಟಿಂಗ್ SDMC strict ಮಾಡ್ಬೇಕು, ಅಧ್ಯಕ್ಷ ಉಪಾಧ್ಯಕ್ಷರ.
ನೀವ ಮಾಡ್ತೀರಿ.
ನೀವು ಕಮಿಟಿಯವ್ರ ಸ್ಟ್ರಿಕ್ಟ್ ಮಾಡ್ಬೇಕ.
ನಾಲ್ಕು ಮಂದಿ ಬಂದ್ರ ಆಗಂಗಿಲ್ರಿ.
ನಾವ್ ಹೆಂಗ್ ಏನ್ ಹೇಳೋದು?
ಆಮೇಲೆ ಇಲ್ಲಿ ಸಾಲಿಗೊಳಗ ಮತ್ತೆ ಇಲ್ಲ ಅಂದ್ರೆ ನೀವು ಹೇಳ್ಕೊಬೇಕಾಗ್ತದೆ.
ಈಗ
ಇವತ್ತು ಟೀಚರ್ ಮೆಸೇಜ್ ಹಾಕಿ ನೀವು ಬರ್ಬೇಕಲ್ಲ ಅಂದ್ರೆ ಮತ್ತೆ ಮನೆ ಮನೆಗೆ ಕರೆಕ್ಟ್ ಹೋಗ್ರಿ.
ಮೆಸೇಜ್ ಯಾರು ಊಟ ಬರ್ತಾರೆ, ಊಟ ಬರಂಗಿಲ್ಲ.
ಎಲ್ಲಾರು ಬರ್ತಾರೆ, ಎಲ್ಲಾರು ಮೊಬೈಲ್ ಹಿಡ್ದಾರ ಅದಾರಿ.
ಮಕ್ಕಳ ಕಡೆ
ಅನ್ಪಡ್ ಇದ್ದಾರ್ ಅದಾರ, ಮೊಬೈಲ್ ಹಿಡ್ದಾರ ಅದಾರ್ರಿ ಸರ್.
ಈಗ ರೂಲ್ಸ್ ಅಂತ ಅದಾರ, ಮೊಬೈಲ್ ಮ್ಯಾಗ ಬರೋದೈತ್ರಿ, ಅವ್ರು ಏನ್ ಮಾಡೋದ್ರಿ? ಅಂತ ಇಂಗ್ಲೀಷ್ ಮೀಡಿಯಂ ಶಾಲ್ಯಾಗ ಮೊಬೈಲ್ ಮ್ಯಾಗ ಬರ್ತಾರ.
ಈಗ ಹಾಕಿದಾರ ನೋಡ್ರಿ ಟೀಚರ್, ನಿನ್ ಹಾಕಿದಾರ.
ಈ ಸಭೆಗೆ ಎಲ್ಲ ಆಗಮಿಸಿದಂತ ಪಾಲಕರಿಗೂ ಮತ್ತು ಸದಸ್ಯರಿಗೂ ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸಿ ಈ ರಾಷ್ಟ್ರಗೀತೆಯೊಂದಿಗೆ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೀವಿ. ಎದ್ದು ಎಲ್ಲ.
ಕೈ ಮುಂದೆ.
राष्ट्रगीते एक साथ शुरू कर.
जनगण मन अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल बंगा विंध्य हिमाचल यमुना गंगा उच्छल जलधि तरंगा। तव शुभ नामे जागे, तव शुभ आशीष मागे, गाये तव जय गाथा। जनगण मंगलदायक जय हे भारत भाग्य विधाता। जय हे, जय हे, जय हे, जय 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 हे.